ಮಹಾರಾಷ್ಟ್ರದಲ್ಲಿ ಅವರು ಯುದ್ಧಕ್ಕಿಂತ ಮೊದಲೇ ಸೋಲೊಪ್ಪಿಕೊಂಡರೆ ಅಥವಾ ಶಸ್ತ್ರತ್ಯಾಗ ಮಾಡಿದರೆ? ಮಹಾರಾಷ್ಟ್ರ ಚುನಾವಣಾ ಪ್ರಚಾರದಿಂದ ಮೋಷಾ ನಾಪತ್ತೆ, ಏನಿದರ ಹಿಂದಿನ ಕತೆ?
महाराष्ट्र में आज होने वाली अमित शाह की सभी रैलियां रद्द कर दी गई हैं।
अमित शाह की आज विदर्भ में रैली होनी थी, लेकिन विदर्भ की रैली रद्द हो गई है और जानकारी मिल रही है कि नागपुर से अमित शाह दिल्ली के लिए रवाना हो चुके हैं।
और आपको बता दें, अमित शाह के आज के सारे चुनावी कार्यक्रम रद्द कर दिए गए। गढ़चिरौली और वर्धा में उनका कार्यक्रम था जो रद्द किया गया है।
Shah calls off Maha rallies. Home Minister Amit Shah's rallies, all of his rallies in Vidarbha have stand cancelled and he's left for Delhi from Nagpur.
ಪ್ರಧಾನಿ ನರೇಂದ್ರ modi 4 ದಿನಗಳ ಮೊದಲು, ಹಾಗೆಯೇ ಅಮಿತ್ ಶಾ 2 ದಿನಗಳ ಮೊದಲು ಪ್ರಚಾರದಿಂದ ನಾಪತ್ತೆಯಾದ ಮಹಾರಾಷ್ಟ್ರದ ಚುನಾವಣೆ ಹೇಗಿರಬಹುದು? ದೇಶದ ಈ ಹಿಂದಿನ ಎಲ್ಲ ಪ್ರಧಾನಿಗಳ ದಾಖಲೆಗಳನ್ನು ಮುರಿದು ಚಿಕ್ಕ ಚಿಕ್ಕ ಚುನಾವಣೆಗಳ ಪ್ರಚಾರದಲ್ಲೂ ರ್ಯಾಲಿಗಳಲ್ಲೂ ಭಾಗವಹಿಸುತ್ತಿದ್ದ ಪ್ರಧಾನಿ ನರೇಂದ್ರ modi ಇದೀಗ ಚುನಾವಣಾ ನಿರಾಸಕ್ತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅಥವಾ ಅವರ ವರ್ಚಸ್ಸು ಕಾಣೆಯಾಗಿರುವುದರ ಅರಿವು ಅವರಿಗೆ ಮೂಡಿದೆಯೋ? ಅಂತೂ ಕಳೆದ ಹರಿಯಾಣ ಚುನಾವಣೆಯಲ್ಲಿ ಅವರ ಮುಖ ಕಂಡದ್ದು ಅಷ್ಟಕ್ಕಷ್ಟೇ. ಜಾರ್ಖಂಡ್ನಲ್ಲೂ ನೆಪಕ್ಕಷ್ಟೇ ಓಡಾಡಿದಂತೆ ಇತ್ತು. ತನ್ನ ಆಪ್ತ ಗೌತಮ್ ಅದಾನಿಯ ಅಸ್ತಿತ್ವದ ಪ್ರಶ್ನೆ ಎನ್ನುವಂತಹ ಮಹಾರಾಷ್ಟ್ರ ಚುನಾವಣೆಯಲ್ಲೂ ಕೂಡ modi ಪ್ರಚಾರದ ಕೊನೆಯ ದಿನಕ್ಕಿಂತ 4 ದಿನಗಳ ಮೊದಲು ನಾಪತ್ತೆ ಆಗುತ್ತಾರೆ ಅಂದರೆ ಏನರ್ಥ? ಯುದ್ಧಕ್ಕಿಂತ ಮೊದಲೇ ಸೋಲೊಪ್ಪಿಕೊಂಡರೆ ಅಥವಾ ಶಸ್ತ್ರತ್ಯಾಗ ಮಾಡಿದರೆ? ನಾಳೆ ಚುನಾವಣೆ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ modi ಮತ್ತು ಅಮಿತ್ ಶಾ ಪ್ರಚಾರ ಕಣದಿಂದ ಓಡಿ ಹೋದ ವಿಷಯವೇ ಚರ್ಚೆಯಲ್ಲಿ ಬರ್ತಾ ಇದೆ. ಯಾವುದೇ ರಾಜ್ಯದ ಚುನಾವಣೆ ಇರಲಿ, ಪ್ರಧಾನಿಯಾಗಿ ನರೇಂದ್ರ modi ಕನಿಷ್ಠ 7 ರ್ಯಾಲಿಗಳನ್ನು ಮಾಡಿಯೇ ಮಾಡ್ತಾಯಿದ್ರು. ಇದಕ್ಕೆ ದಾಖಲೆಗಳೂ ಇದ್ದಾವೆ. ಇದು 24, 25ಕ್ಕೆ ಏರಿದ ಉದಾಹರಣೆಯೂ ಇದೆ. ಆದರೆ ಇದೇ ಮೊದಲ ಬಾರಿಗೆ ಇದ್ದ ಕಾರ್ಯಕ್ರಮವನ್ನೂ ರದ್ದುಪಡಿಸಿ ಹೋಗಿದ್ದು ಯಾಕೆ? ಇದೇ ಚರ್ಚೆಯ ವಿಷಯ ಈಗ. ಅಂತೆಯೇ ಅಮಿತ್ ಶಾ ರವರು ಹೋಗಿದ್ದಾದರೂ ಎಲ್ಲಿಂದ? RSSನ ಕೇಂದ್ರೀಯ ಸ್ಥಾನ ನಾಗಪುರದಿಂದ. ನವೆಂಬರ್ 17ರಂದು ನಾಗಪುರದಲ್ಲಿ ಆಯೋಜಿಸಿದ್ದ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ನವೆಂಬರ್ 16ರ ರಾತ್ರಿಯವರೆಗೂ ಅಮಿತ್ ಶಾ ಅಲ್ಲಿದ್ದರು. ಬೆಳಿಗ್ಗೆ ನಡೆಯುವ ಕಾರ್ಯಕ್ರಮದಲ್ಲಿ ಅವರು ಇರಲೇ ಇಲ್ಲ. ಅಮಿತ್ ಶಾ ತನಗಾಗಿ ಆಯೋಜಿಸಲ್ಪಟ್ಟಿದ್ದ 4 ಸಭೆಗಳಿಗೆ ಭಾಗವಹಿಸಬೇಕು ಅಂತ ನಾಗ್ಪುರಕ್ಕೆ ಬಂದಿದ್ದರು. ನಾಗ್ಪುರದ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ತಂಗಿದ್ದರು. ಅವತ್ತು ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಗಡ್ಚಿರೋಲಿ ಸಾರ್ವಜನಿಕ ಸಭೆಗೆ ತೆರಳಬೇಕಿದ್ದ ಅವರು ದಿಢೀರ್ ಅಂತ ನಾಪತ್ತೆಯಾಗಿಬಿಟ್ರು. ಎಲ್ಲ ಕಾರ್ಯಕ್ರಮ ರದ್ದು. ಅದರ ಬಳಿಕ ದಿನಕ್ಕೊಂದರಂತೆ 4 ರ್ಯಾಲಿಗಳಲ್ಲಿ ಅವರು ಭಾಗವಹಿಸಬೇಕಿತ್ತು. ಅದೆಲ್ಲವೂ ರದ್ದಾಗಿದ್ದವು. ಅಮಿತ್ ಶಾರ ಏಕಾಏಕಿ ನಾಪತ್ತೆಗೆ ನೀಡುತ್ತಿರುವ ಕಾರಣ ಸಬೂಬು ಏನಂದರೆ ಮಣಿಪುರದ ಹಿಂಸಾಚಾರ. ಕಳೆದ 1.5 ವರ್ಷದಿಂದ ಮಣಿಪುರ ಹೊತ್ತಿ ಉರಿತಿದ್ರು. ಅತ್ತ ಕಣ್ಣೆತ್ತಿಯೂ ನೋಡದ ಇವರು ಏಕಾಏಕಿ ಚುನಾವಣಾ ಪ್ರಚಾರವನ್ನೇ ಬಿಟ್ಟು ಅಲ್ಲಿಗೆ ಓಡುತ್ತಾರೆ ಅಂದರೆ ದಾಲ್ ಮೇ ಕುಚ್ ಕಾಲಾ ಹೈ ಅಂತ ಅನಿಸೋದಿಲ್ವೇ? ಅಂಥದ್ದೊಂದು ನೈತಿಕತೆ ಈ ನಾಯಕರಲ್ಲಿ ಇದೆ ಅಂತಾಗಿದ್ದರೆ ಯೋಗಿ ಆದಿತ್ಯನಾಥರು ಕೂಡ ಮಹಾರಾಷ್ಟ್ರದ ಚುನಾವಣಾ ಪ್ರಚಾರದಲ್ಲಿ ಇರಬಾರ್ದಾಗಿತ್ತು. ಯಾಕೆಂದರೆ ಅವರದೇ ರಾಜ್ಯದ ಝಾನ್ಸಿ ಕಿ ರಾಣಿ ಆಸ್ಪತ್ರೆಯಲ್ಲಿ ಬೆಂಕಿ ಹೊತ್ತುಕೊಂಡು 10 ಶಿಶುಗಳು ಸುಟ್ಟು ಕರಕಲಾಗಿದ್ದವು. ಹಲವು ಮಕ್ಕಳಿಗೆ ಗಾಯವಾಗಿತ್ತು.
ಓರ್ವ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥರು ತನ್ನ ರಾಜ್ಯಕ್ಕೆ ಹೋಗಬೇಕಿತ್ತು. ಇಲ್ಲ, ಅವರು ಮಹಾರಾಷ್ಟ್ರದಲ್ಲಿ ಅಂದು ಮತ್ತು ಅದರ ಬಳಿಕವೂ ಪ್ರಚಾರ ಸಭೆಗಳಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದರು. ಮಹಾರಾಷ್ಟ್ರದ ಜನತೆ ಗುಜರಾತ್ ಲಾಬಿಗೆ ಬೇಸತ್ತು ಹೋಗಿದ್ದಾರೆ. ಅಲ್ಲಿರುವುದು ಅಂಬಾನಿ ಅದಾನಿ ಮಾತ್ರವಲ್ಲ, ಮಹಾಯುತಿ ಸರ್ಕಾರ ಬಂದ ಬಳಿಕ ಗುಜರಾತಿ ವ್ಯಾಪಾರಿಗಳ ದಂಡು ಮಹಾರಾಷ್ಟ್ರವನ್ನು ಆಕ್ರಮಿಸಿಬಿಟ್ಟಿದೆ.
जो जनता के लिए काम नहीं करना।
सर, इन्होंने तो महाराष्ट्र लूट के खा लिए। हमारे सब बिजनेसेस गुजरात लेके चले गए। हमारे एक एक जो रोजगार देने वाले थे, ज़मीनी मुद्दे थे, लोग जो युवा लोग थे जिनको आस लगाए बैठे थे कि यहाँ पे कोई बड़े बिजनेसेस आएंगे, उनको तो ये गुजरात ले गए। फॉक्सकॉन का एक प्रोजेक्ट था बहुत बड़ा, नागपुर में आने वाला था, वो तो लेके भाग गए।
काला धन अलग है, मगर आपके प्रोजेक्ट जा रहे हैं। जैसे जैसे एयरबस होता है, हवाई जहाज होता है, रनवे से टेक ऑफ करता है, देखा होगा आपने, देखा है ना, वैसे ही एयरबस का प्रोजेक्ट महाराष्ट्र से उड़ता हुआ चला गया। ये मोबाइल फोन का प्रोजेक्ट, फॉक्सकॉन का प्रोजेक्ट, ये कहां गया?
तुमने कई एमएलएस को खरीद लिया, चोरी कर ली, तो तुमको क्या बोला जाए, डाकू बोला जाए या चोर बोला जाए? तुमने महाराष्ट्र से एक ड्रग पार्क का प्रोजेक्ट आ रहा था 3000 करोड़ का, टाटा एयरबस का प्रोजेक्ट 22,000 करोड़ का महाराष्ट्र को आ रहा था, वेदांता फॉक्सकॉन का 1,55,000 करोड़ का प्रोजेक्ट आ रहा था, मेडिकल की इक्विपमेंट बनाने का प्रोजेक्ट आ रहा था 4024 करोड़ का। अरे देवेंद्र फडणवीस, तेरे को इतनी हिम्मत नहीं हुई तो रोक दिया उसको, गुजरात कहीं को जाने दिया रे? हाँ।
ಅದಕ್ಕಿಂತ ಆಕ್ರೋಶದ ವಿಷಯ ಏನಂದರೆ, ಮಹಾರಾಷ್ಟ್ರಕ್ಕೆ ಬಂದಂತಹ ದೊಡ್ಡ ದೊಡ್ಡ ಯೋಜನೆಗಳನ್ನು ಮತ್ತು ಬಂಡವಾಳ ಹೂಡಲು ಬಂದ ಕಂಪನಿಗಳನ್ನು ಗುಜರಾತಕ್ಕೆ ತೆಗೆದುಕೊಂಡು ಹೋಗಲಾಗಿದೆ. ಇದನ್ನು ವಿರೋಧ ಪಕ್ಷದವರು ಜನರಿಗೆ ಮನದಟ್ಟು ಮಾಡ್ತಿದ್ದಾರೆ. ಇದೆಲ್ಲವೂ ಈಗ ಚುನಾವಣೆಯ ಪ್ರಮುಖ ವಿಷಯವಾಗಿಬಿಟ್ಟಿದೆ. ಗುಜರಾತ್ನ ಮುಖ ಮಹಾರಾಷ್ಟ್ರದವರಿಗೆ ಬೇಡವಾಗಿದೆ. ಇದರ ಸ್ಪಷ್ಟತೆ ಕಂಡಿದ್ದರಿಂದಲೇ ನರೇಂದ್ರ modi ಮತ್ತು ಅಮಿತ್ ಶಾ ಅಲ್ಲಿಂದ ಪಲಾಯನ ಮಾಡಿದ್ದು. ನಾವಿಲ್ಲಿ ಇದ್ದು ಇನ್ನಷ್ಟು ಓಟುಗಳನ್ನು ಕಡಿತ ಮಾಡುವುದಕ್ಕಿಂತ ದೂರ ಇರುವುದು ಲೇಸು ಎಂದು ಮನಗಂಡಿದ್ದರಿಂದ ಅವರು ಅಲ್ಲಿಂದ ಪಲಾಯನಗೈದಿದ್ದರೂ ಅದರಲ್ಲಿ ಅಚ್ಚರಿ ಪಡುವಂಥದ್ದು ಏನೂ ಇಲ್ಲ. ಈಗ ಮತದಾನದ ಬಳಿಕ ಫಲಿತಾಂಶದ ಕಾಯುವಿಕೆಯಲ್ಲಿ ಎಲ್ಲರೂ ಇದ್ದಾರೆ.